ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಒಂದು ಹೊಸ ಮೆಥಡ್ ಫಾರ್ಮಿಂಗ್ ತೋರಿಸ್ತಾ ಇದ್ದೀನಿ. HORTIPUNCTURE ಅಂತ ಇದ್ರ ಮೆಥಡು. ಹಾರ್ಟಿಕಲ್ಚರ್ ಪ್ಲ್ಯಾಂಟ್ಸಿಗೆ ಯೂಸ್ ಮಾಡ್ಬೋದು. ತೆಂಗು, ಅಡಿಕೆ, ಮಾವು ಅಥವಾ ತುಂಬ ಈ ಥರ ಹಣ್ಣಿನ ಗಿಡಗಳಿಗೂ ಕೂಡ ಯೂಸ್ ಮಾಡ್ಬೋದು. ಸೊ ನೋಡ್ಬೋದು, ನನ್ನ ಹತ್ರ ಒಂದು ಕವರ್ ಇದೆ. ಸೊ ಈ ಮೆಥಡನ್ನು ಇನಿಷಿಯಲಿ ಅಂದರೆ ಮುಂಚೆ ಕಂಡು ಹಿಡಿದಿದ್ದು ಸುರೇಶ್ ದೇಸಾಯಿ ಅವರು, ಬೆಳಗಾಂ ಅವರು. ಸೊ ಅವರು ಕಂಡುಹಿಡಿದಂಥ ಮೆಥಡ್ ಇದು. ಸೊ ಇದನ್ನು ಯಾವ ಥರ ತೋಟಕ್ಕೆ ಅಥವಾ ಮರಕ್ಕೆ ಅಪ್ಲೈ ಮಾಡೋದಂತ ನಾನು ಇವಾಗ ತೋರಿಸ್ಕೊಡ್ತೀನಿ. ಸೊ ಇದರಲ್ಲಿ ಈ ಥರ ಇರ್ತದೆ, ತೋರಿಸ್ತೀನಿ ನೋಡಿ. ಇದರಲ್ಲಿ ಈ ಥರ ಒಂದು ಭಸ್ಮ, ಈ ಥರ ಒಂದು ಸ್ಯಾಚೆಟ್ ಇದೆ. ಇದ್ರ ಒಳಗಡೆ ನಿಮಿಷ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಓಪನ್ ಮಾಡಿ ಅದು. ಇದರಲ್ಲಿ ಒಂಥರ ಭಸ್ಮ ಇದೆ. ಆಮೇಲೆ ಒಂದು 9 ಸ್ಟೋನ್ ಎಲಿಮೆಂಟ್ಸ್ ಅಂತ ಒಂದು ಮೆಟಲ್ ಇರುತ್ತಂತೆ. ಅದರೊಳಗಡೆ ಒಂದು ಇದಿದೆ ಕೊಡಿ. ಈ ಥರ ಇರುತ್ತೆ. ಸೊ ಇದನ್ನು ಓಪನ್ ಮಾಡಿ. ಇದು ಒಂದು ಚಿಕ್ಕ ಎಲಿಮೆಂಟು, 9 ಸ್ಟೋನ್ ಮೆಟಲ್ ಅಂತ ಹೇಳ್ತಾರೆ. ಈ ಥರ ಇರುತ್ತೆ, ನೋಡ್ಬೋದು. ಚಿಕ್ಕ ಒಂದು ಎಲಿಮೆಂಟು. ಇದನ್ನು ನಾವು ಮರಗಳಿಗೆ, ಮರದ ಕಾಂಡದೊಳಗಡೆ ಸೇರಿಸ್ಬೇಕು. ಸೊ ಆ ಥರ. ಅದಕ್ಕೂ ಮುಂಚೆ ಈ ಪುಡಿನ ಇಲ್ಲಿ ನಾವು ತೊಗೊಂಡು ಬನ್ನಿ. ಇದನ್ನು ನಾವು ಇಲ್ಲಿ
ಸಗಣಿ ನೀರಿನೊಂದಿಗೆ
ಸಗಣಿ ಮತ್ತು ಗಂಜಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಬಕೆಟಿಗೆ ಹಾಕಿ ನಾವು ಕಟ್ತಾ ಇದ್ದೀವಿ. ನೋಡ್ಬೋದು ಆ ಭಸ್ಮ ಈ ಥರ, ಅದು ಆರ್ಗಾನಿಕ್ ಭಸ್ಮ, ಅದು ಬಕೆಟ್ನಲ್ಲಿ ಕಟ್ತಾ ಇದ್ದೀವಿ. ಇದನ್ನು ಸಗಣಿ ನೀರು ಅಥವಾ ಸ್ಲರಿಯಲ್ಲೂ ಮಾಡಿದ್ರೆ ಆಗುತ್ತೆ. ಈ ಥರ ಹಾಕಿದ್ರೆ ಮಾತ್ರ ನಾವು ಎಫೆಕ್ಟ್ ನೋಡ್ಬೋದು ಅಂತಾರೆ. ಸೊ ನಂತರ ಫಸ್ಟ್ ಮಾಡಬೇಕಾಗಿರೋದು, ಬನ್ನಿ, ಒಂದು ಸುತ್ತಿಗೆ ತಗೊಂಡು ಇದನ್ನು ನಾವು ಮರದ ಕಾಂಡಕ್ಕೆ ಹಾಕಬೇಕು. ಮೊಳೆ ಎಲ್ಲಿದೆ?
ಮೊಳೆ ಬೊಟ್ಟೆ ಮಾಡಿದ್ದೆ.
ಇದು 60 ಡಿಗ್ರಿ ಇದರಲ್ಲಿ ಹೋಲ್ ಮಾಡಬೇಕು.
ಓಕೆ, ಇದನ್ನು ಆ ಒಂದು ಮಾಡಿದಂಥ ಹೋಲಲ್ಲಿ ಹಾಕಬೇಕಾಗತ್ತೆ.
ಮೊಳೆಯಲ್ಲಿ ಮತ್ತೆ ಮುಂದೆ ದುಡ್ಬೇಕಾ?
ಸಾಕು ಸಾಕು ಸಾಕು.
ಹಾಂ, ಸಾಕಾ?
ಒಳಗಡೆ ಇದು ಮಾಡಬೇಕು. ಆಮೇಲೆ ಸ್ವಲ್ಪ ಮಣ್ಣಿನ ಚೂರು ಮಣ್ಣನ್ನು ಅದಕ್ಕೆ ಮುಚ್ಚಬೇಕಾಗತ್ತೆ ಈ ಥರ. ಓಕೆ, ಸೊ ಈ ಎಲಿಮೆಂಟ್ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಲಿ ಒಳಗಡೆ ಅದು ಕರಗಿ ಹೋಗುತ್ತೆ. ಕರಗಿ ಅದು ಮೇಲ್ಗಡೆ ಎಲ್ಲ ಒಳಗಡೆ ಹೋಗುತ್ತೆ, ಅಂದರೆ ಕಾಂಡದಿಂದ. ಸೊ ಮೇನ್ಲಿ ಇದ್ರದ್ದು ಅಡ್ವಾಂಟೇಜ್ ಏನು, ಈ ಮರ ನಾವು ಯಾಕೆ ಸೆಲೆಕ್ಷನ್ ಮಾಡಿದ್ದೀವಿ ಅಂದರೆ ಇದರಲ್ಲಿ ಕಾಯಿಗಳೇನೂ ಇಲ್ಲ, 15ರಿಂದ 20 ವರ್ಷ ಮೇಲಾಗಿದೆ, ಒಂದೇ ಒಂದು ಕಾಯಿ ಇಲ್ಲ. ಸೊ ಈ ಥರದ್ದು ಮರಕ್ಕೆ ಇದು ಉಪಯೋಗ ಆಗ್ತದೆ. ಸೊ ಅದೇ ಹೇಳ್ತಾ ಇದ್ನಲ್ವ, ಇದು ಏನೋ ಅದು ಎಲಿಮೆಂಟ್ಸ್ ಇದರೊಳಗಡೆ ಕರೆದ್ಬಿಟ್ಟು ಮೇಲ್ಗಡೆ ಹೋಗುತ್ತೆ, ಎಲೆಗಳಿಗೆಲ್ಲ ಹೋಗಿ ಕ್ಲೋರೋಫಿನ್ ಉತ್ಪತ್ತಿ ಆಗಲು ಹೆಲ್ಪ್ ಆಗ್ತದೆ. ಸೊ ಯಾವಾಗ ಕ್ಲೋರೋಫಿನ್ ಎಲೆಗಳಲ್ಲಿ ಜಾಸ್ತಿ ಎಲ್ಲ ಇದಾಗುತ್ತೋ ಆಹಾರ ತುಂಬ ತಯಾರು ಮಾಡ್ತದೆ. ಹಾಗೆ ಇದು ಮಾಡಿರೋದ್ರಿಂದ ರೋಗ ನಿರೋಧಕ ಶಕ್ತಿ ಬರುತ್ತೆ ಅಂತ ಅವರು ಹೇಳ್ತಾರೆ. ಸೊ ರೋಗ ನಿರೋಧಕ ಶಕ್ತಿ ಬಂದರೆ ಅದು ಆ ಮರ ತುಂಬ ಚೆನ್ನಾಗಾಗುತ್ತೆ. ಅವ್ರು ಹೇಳೋ ಪ್ರಕಾರ ಇದರಲ್ಲಿ ಒಂದು 15ರಿಂದ 16 ಎಲಿಮೆಂಟ್ಸ್ ಇದೆ ಅಂತ ಹೇಳ್ತಾರೆ. ಈಗ ಹೈಡ್ರೋಜನ್, ಕಾರ್ಬನ್, ನೈಟ್ರೋಜನ್, ಫಾಸ್ಫರಸ್ ಈ ಥರ ಎಲ್ಲ ಇರ್ತದೆ. ಹಾಗೆ ಸೆಕೆಂಡರಿ, ಟರ್ಷರಿ ಏನಂತ ಹೇಳ್ತೀವಿ. ಈಗ ಸುಮಾರಾಗಿ ನಾವು magnesium, sulphur, carbide, iron, boron ಈ ಥರ ಎಲ್ಲ ಏನಿದೆ, ಜಿಂಕು, ಕಾಪರು ಅವೆಲ್ಲ ಇದರಲ್ಲಿರ್ತದೆ. ಅದು ಕರಗ್ತದೆ. ಹಾಗಾಗಿ ಈಲ್ಡು ಚೆನ್ನಾಗಿ ಬರುತ್ತೆ, ರೋಗನೂ ಬರಲ್ಲ, ಮತ್ತು ತುಂಬ ಹಸಿರಾಗಿ ಬೆಳೀತದೆ, ಕಾಂಡ ಎಲ್ಲ ಚೆನ್ನಾಗಿ ಬೆಳೀತದೆ. ರೋಗ ನಿರೋಧಕ ಶಕ್ತಿ ಆ ಮರಕ್ಕೆ ಜಾಸ್ತಿ ಬರೋದ್ರಿಂದ ತುಂಬ ಈಲ್ಡ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಇದಾದ ಮೇಲೆ ಈ ಒಂದು ಏನು ಇನ್ಸರ್ಟ್ ಮಾಡೋದಾದಮೇಲೆ ಆ ಎಲಿಮೆಂಟು ನಂತರ ಮಾಡಬೇಕಾಗಿರೋ ಕೆಲಸ ಏನಂದರೆ, ನಾವಿಲ್ಲಿ ಇದನ್ನು ಇಲ್ಲಿ ಹಾಕಿದ್ದೀವಲ್ಲ, ಇದನ್ನು ಮರದ ಬುಡಕ್ಕೆ ಹಾಕಬೇಕು. ತೊಗೊಳ್ಳಿ, ಏನು ನಾವು ಆವಾಗ ಭಸ್ಮವನ್ನು ಇದರಲ್ಲಿ ಕರಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಈ ಮರದ ಬುಡಕ್ಕೆ ಸುತ್ತಲೂ ಹಾಕಬೇಕಾಗತ್ತೆ. ನೋಡಿ, ಈ ಥರ ನಾವು ಆಲ್ರೆಡಿ ಗುಂಡಿ ಮಾಡಿ ಇಟ್ಕೊಂಡಿದ್ದೀವಿ, ಸುತ್ತ ಹಾಕಬೇಕು ಆ ಕಡೆ. ಓಕೆ, ಹಾಕಿದ್ದೀವಿ. ಸೊ ಇನ್ನೇನಿದ್ರೆ ಇನ್ನು ಮುಚ್ಚುವಂಥ ಇದನ್ನು ಮುಚ್ಚಬೇಕು.
ಓಕೆ, ಮುಚ್ತಾ ಇದ್ದಾರೆ. ಸೊ ಮುಚ್ಚಬೇಕಷ್ಟೇ. ಇದು ಒಂದು ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ಸೊ ಈ ಥರ. ಸೊ ನಾವು ಇದೇ ಮರಕ್ಕೆ ಮಾಡಿದ ರೀಸನ್ನು ಈಲ್ಡ್ 15ರಿಂದ 20 ವರ್ಷ ಆದರೂ ಈಲ್ಡಿಲ್ಲ. ಆಮೇಲೆ ಬೆಳವಣಿಗೆ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ. ಸೊ ಹಾಗಾಗಿ ನಾವು ಇದನ್ನು ಕಡಿಬೇಕಂತ ಅಂದ್ಕೊಂಡಿದ್ದೀವಿ. ಬಟ್ ಅವ್ರು ಹೇಳಿದ ಮೇಲೆ ನೋಡೋಣ, ಇದೊಂದು ಪ್ರಯೋಗ ಮಾಡೋಣ, ಏನಾದರೂ ಕಾಯಿ ಬರ್ಬೋದು ಅಥವಾ ಇನ್ಕ್ರೀಸ್ ಅಥವಾ ಜಾಸ್ತಿ ಆಗುತ್ತಾ ಅಥವಾ ಏನಾದರೂ ಅಡ್ವಾಂಟೇಜ್ ಆಗುತ್ತಾ ಅಂತ ನೋಡೋ ಕೊನೆ ಪ್ರಯತ್ನವಾಗಿ ಈ ಸುರೇಶ್ ದೇಸಾಯಿ ಅವರು ಮಾಡಿಕೊಟ್ಟಿರುವಂಥ ಇದೊಂದು ಹಾರ್ಟಿಪಂಚರ್ ಮೆಥಡನ್ನು ನಾವು ಅಪ್ಲೈ ಮಾಡ್ತಾಯಿದ್ದೀವಿ. ಸೊ ಇದು ನಾನು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾ ಇರೋದು. ನನಗೆ ಗೊತ್ತಿಲ್ಲ ರಿಸಲ್ಟ್ ಯಾವ ಥರ ಬರುತ್ತೆ ಏನು ಅಂತ. ನೀವು ಕೂಡ ಟ್ರೈ ಮಾಡ್ಬೋದು. ಸೊ ನೆಕ್ಸ್ಟ್ ವರ್ಷ, ಒಂದು ವರ್ಷದಲ್ಲಿ ಇದ್ರದ್ದು ಎಫೆಕ್ಟ್ ಗೊತ್ತಾಗುತ್ತೆ ಅಂತ ಸರ್ ಹೇಳ್ತಾಯಿದ್ರು. ಸೊ ನೋಡೋಣ ಹೇಗಾಗುತ್ತೆ ಅಂತ. ಸೊ ನೆಕ್ಸ್ಟು ಇದೇ ಮರದ ಫೋಟೋ ವೀಡಿಯೋ ಎಲ್ಲ ತೊಗೊಂಡಿರ್ತೀನಿ. ಸೊ ನೆಕ್ಸ್ಟ್ ನೋಡೋಣ, ಈಲ್ಡ್ ಏನಾದರೂ ಜಾಸ್ತಿ ಆದರೆ ಅದ್ರದ್ದೊಂದು ವೀಡಿಯೋ ಮಾಡಿ ನೆಕ್ಸ್ಟ್ ಇಯರ್ ಹಾಕ್ಬೋದು. ಓಕೆ, ನಿಮಗೇನಾದರೂ ಇದ್ರ ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ರೆ ನಾನು ಹಾಕಿರ್ತೀನಿ. ಸೊ ನೀವು ಅವ್ರನ್ನ, ಅವ್ರ ಮಗ ಮಲ್ಲಿಕಾರ್ಜುನ್ ಸರ್ ಅಂತ ಇದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ಬೇಕಿದ್ರೆ ಇದನ್ನು ಕೊರಿಯರ್ ಆ ಥರ ಎಲ್ಲ ಮಾಡ್ತಾರೆ, ನೀವು ಅವ್ರ ಜೊತೆ ಮಾತಾಡ್ಬೋದು. ಓಕೆನಾ? Thank you.